ಇಲ್ಲಿ ಬರ್ರಿ, ಇಲ್ಲಿ ಈ ಕಲ್ಲು ಚೆನ್ನಾಗತ್ತೆ ಕುತ್ಕೋದು.
ನೋಡಿ ಕಾಡಲ್ಲಿ. ಬಾ ಶಿವ.
ಬೋ
ಅಮ್ಮ.
ಕಾಲು ಮುಡ್ಸ್ಕೊಬೇಡ, ನೀಡು ಹಿಡ್ಕೊಬಿಡ್ತದೆ.
ನಾನು ಸಂಜೆ ಹೊತ್ತು ಮೂರು ದಫಾ ಕತ್ತಿರ್ತೀನಿ.
ನಿಲ್ಸಿರ್ತಿ ಬಿಡಪ್ಪ, ನಿಂಗೆ ಇದೇ ಅಭ್ಯಾಸ ಆಗ್ಬಿಟ್ಟದ.
ನಾವು ಒಂದ್ಸತಿ ಹತ್ತು ಕೆಳಕಿಲ್ಲ ಎಷ್ಟೊತ್ತಿಗೆ.
ನಮ್ಮಪ್ಪ ಕರ್ಕೊಬಂದು ಕರ್ಕೊ ಬರ್ತಿರ್ಲ ಬಾ, ಬಿಸಿಲು.
ಹ್ಞೂ ಏನೋ ಅಲ್ಲಿ ಧರ್ಮರಾಯ ಮತ್ತು ದ್ರೌಪದಿ, ಅರ್ಜುನ ಈ ಮೂರು ಜನದ ಕತೆ ನನಗಂತೂ ಗೊತ್ತಿಲ್ಲ.
ಹಾಂ, ಮತ್ತೀಗ ಬಿಸಿ.
ಒರಿಜಿನಲ್ ಒಂದು ಸ್ಟೋರಿ ಇದೆ. ಮೇಲ್ಗಡೆ ಒಂದು ಸೊಕ್ಕು ಮಾತಮ್ಮ, ಸೊಕ್ಕು ಮಾರಮ್ಮ ಅನ್ನೋದು ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದ ಬಗ್ಗೆ ಮೇಲ್ಗಡೆ ಹೋಗಿ ತಿಳಿಸ್ತೀನಿ ನಾನು. ಈಗ ಸ್ವಲ್ಪ ದನವರ್ಸ್ಕೊಳ್ಳೋಣ ಅಂದ್ಬಿಟ್ಟು ನಾವು ನಾಲ್ಕು ಜನ ಕೂತ್ಕೊಂಡ್ವಿ ಅಷ್ಟೇ. ಅವ್ರು ನಮ್ಮ ಮಾವ ಅವ್ರು ಕೂತಿಲ್ಲ, ಅವ್ರಿಗೇನು ಸುಸ್ತಾಗಿಲ್ಲ, ನಮಗೆ ಸುಸ್ತಾಗ್ಬಿಟ್ಟಿದೆ.
ಹಾಂ ಹಾಂ, ನೀನು ಕೇಳಿದ್ರೆ ಇಲ್ಲ ಅವ್ರಿಗೆ.
ಇಲ್ಲೊಂದು ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ದೇವಸ್ಥಾನದ ಹತ್ರ ಹೋಗ್ತೀವಿ.
ಬಸವ ಅಲ್ಲೇ ಇರ್ತಾನ?
ಹಾಂ, ಬಸವ ಅಂಗಡಿ ಇರ್ತಾರೆ, ಅವ್ರಿಬ್ರಿಗೂ ಸಿಗ್ತದೆ ನಂಬರು.
ಅಲ್ಲ, ಅಲ್ಲೇ ಇರ್ತಾನ ಲಕ್ಷ್ಮಣ.
ಹ್ಞೂ, ಅದೇ ಅಂಗಡಿ ಇರ್ತದೆ.
ಅದೇ ದೇವಸ್ಥಾನ ನಿಮಗೆ ಕಾಣಿಸ್ತಿಲ್ಲ, ಮೇಲೆ ಹೋಗಿ ತೋರಿಸ್ತೀನಿ ರೀ.
ಅವ್ರ ಮನೆ ಚಿಕ್ಕದೈತೆ, ಮನೆ ಚಿಕ್ಕದೈತೆ ನಮ್ಗೆ ಟವರು.
ನಡೀರಿ ಹೋಗೋಣ.
ನಿಜ ಎಪ್ಪತ್ತೇಳು ಮೇಲೆ ಕಾಣಿಸ್ತೈತೆ ಗುರು,
ಆ ಬೆಟ್ಟ
ಎಲ್ಲಿದೆ ಸ್ವರ್ಗ?
ಸ್ವರ್ಗ ಇಲ್ಲೇ
ಕಾಡು ಮಧ್ಯದಲ್ಲೇ ಸ್ವರ್ಗ.
ಕಾಣಿಸ್ತೈತೆ ನೋಡ್ರಿ.
ಏನು
ನಮಗೆ ಗೊತ್ತಾಗಲ್ಲ. ಮಾವವ್ರು ಹೇಳಿದ್ರು ಅಲ್ಲಿ ಒಂದು ಫೋಟೋ ತೆಗೀರಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರು. ನೋಡೋದು ಯಾವುದೋ ಇಲ್ಲಿ ಹೂವು ಏನೋ ಗಮ್ ಅಂತ ಐತಲ್ಲ, ಇದಾ ಇದಾ ಹಾಂ ನೋಡಿ, ಇದೆ ಇದೆ
ಹೂವು. ಹಾಂ,
ಅಲ್ಲ ಬಾ, ನೋಡಿ ಇದು ಗಮ್ಮಂತ ಇರೋದು,
ಇದ್ರದೇ. ಹಾಂ ಓ ಯಾವಾಗ ಅದು ವೀಡಿಯೋ ಮಾಡಿದ್ನಲ್ಲ ಅದ್ರದ್ದೇ ಇರ್ಬೇಕು ಹಂಗಾರೆ.
ಅದೇ ಗಮ್ಮಂತ ಇರೋದು.
ಎಷ್ಟು ಗಮ್ ಅಂತ ಐತೆ ನೋಡು ಗುರು.
ಪರಿಮಳ
ಹಾಂ, ಎಷ್ಟು ಲಕ್ಷ ಕೋಟಿ ಕೊಟ್ಟರು ಆ ಥರ ಪರ್ಫ್ಯೂಮ್ ತಯಾರು ಮಾಡೋಕ್ಕಾಗಲ್ಲ ಬಿಡಪ್ಪ.
ಪರ್ಫ್ಯೂಮ್ ತಯಾರು ಮಾಡ್ತಾರ ಅದ್ರಲ್ಲಿ.
ಅಲ್ಲ, ಮಾಡೋಕ್ಕಾಗಲ್ಲ ಆ ಥರ ಸ್ಮೆಲ್ಲು ಗಮ್ಮನತೆ.
ಕರಡಿ ಮರಕ್ಕೆ ಬಿದ್ದಿರೋ ಇದರಿಂದಾನೇ ಕರಡಿನ ಇನ್ನೊಂದು ಯಾವ್ದೋ
ಇದೇನು ಕಾಯಿ ಇದು?
ಹೌದು,
ಅದನ್ನ ಸ್ಮೆಲ್ನ
ಸ್ಮೆಲ್ಲು
ಆನೆ ಜೊತೆ ಕಾಯಿ ಇದು.
ತಗೊಂಡು ಇದೆಲ್ಲ ಮಾಡ್ತಾರೆ.
ಅದೇ ಥರ ಕ್ರಿಯೇಟ್ ಮಾಡಿ
ಔಷಧಿ ಔಷಧಿ ಕಾಯಿ, ಹಳ್ಳೆಕಾಯಿ ಅಂತ.
ಹಳ್ಳೆಕಾಯಿ.
ಏ ಸಖತ್ತಾಗಿರ್ತವೆ, ಹಿಡಿತವೆ ಈ ಕಳ್ಳಿ.
ತಿಂದಾರೆ ಅದ.
ಇನ್ನಾದ್ರೂ ಕೆಮ್ಮಲ್ಗೆ ಅಂದ್ರೆ ಬಂದ್ರೆ ಆಯ್ತು ನೋಡ, ಬಿದ್ದ ಕಾಲು ನೋಡು.
ಕೆಮ್ಮಲು ಅದಕ್ಕೆ ಇದಕ್ಕೆ ಆಗುತ್ತಂತೆ ಹಳ್ಳೆಕಾಯಿ.
ಹಾಂ, ಮಕ್ಕಳಿಗೆ ಆಯ್ತದೆ.
ಏ ಇಲ್ಲಿ ಜಲ ಉಕ್ಕುತ್ತೆ ನೋಡಿ. ಇಲ್ಲಿ ಯಾವುದೇ ಥರದ ಬೇರೆ ಕಡೆಯಿಂದ ನೀರು ಸೋರ್ಸ್ ಇಲ್ಲ ನೋಡಿ.
ಅಲ್ಲಿ ಬರ್ತದೆ ನೋಡ್ಕೊಡ್ರಿ, ಇವಾಗ ಕಾಣಲ್ದು ತೋರಿಸ್ತೀನಿ ಇರ್ರಿ.
ಇಲ್ಲಿ ಅರೆ ಇಲ್ಲಿ ಹರಿತೈತಲ್ಲ, ಗೊತ್ತಾಗ್ತೈತೆ.
ಅಲ್ಲಲ್ಲ ಬಾ, ಅದಲ್ಲ,
ಅದರಿಯದಲ್ಲ ನೋಡ್ರಿ, ಆನೆ ಬಂದದೆ,
ಹಾಂ,
ಇದು ತೋರಿಸ್ತಾರೆ ಇವಾಗ.
ಆನೆ ರಾತ್ರಿ ಬಂದದೆ,
ಹ್ಮ್
ಇದೇ ಈಗ ನೋಡೋದು ಆ ನೀರು ಕುಡ್ಕೋಗುವ.
ರಾತ್ರಿ ಆನೆ ಬಂದದೆ. ಕುಡ್ಕ್ಲಿ, ಮಳೆ ಕುಡ್ಕ್ಲಿ.
ಆನೆ ನೀರು ಕುಡ್ಕೊಂಡು ಹೋಗವೆ ಬಂದು.
ತಳ್ಳೆ ತಳ್ಳೆ
ನಿಜ ನೀರು ಬರುತ್ತಾ?
ನಿಜ ನೀರು ಬರುತ್ತೆ.
ಹೆಲ್ಪ್ ಮಾಡ್ಬಾರಲೇ.
ಅರ್ಜುನ ಬಾಣ ಹೊಡೆದಿರೋ ಜಾಗ ನಾವು ನೋಡ್ಬೇಕಂದ್ರೆ ಈ ನೀರನ್ನೆಲ್ಲ ಎಂಟಿ
ಹೋಗೋ ತಳ್ಳೋಗೋ.
ಓ, ನೀವು ನೀರ್ ಬರುತ್ತೆ ಅಂತ ಇಲ್ಲಿ.
ಮಾಡಬೇಕು. ಆ ನೀರನ್ನ ಎಂಟಿ ಮಾಡಿದಾಗ ಅರ್ಜುನ ಬಾಣ ಹೊಡೆದಿರುವಂಥ ನೀರು ಆ ಬಂಡೆಗಳ ಸಂಧಿಯಿಂದ ಬರುವಂಥದ್ದನ್ನ ನೋಡ್ಬೋದು ನಾವು. ಅದಕ್ಕೆ ನೀರು ಖಾಲಿ ಮಾಡ್ತಾ ಇದ್ದೀವಿ.
ನೀರು ಖಾಲಿ ಮಾಡ್ಬೇಕು.
ದೇವಸ್ಥಾನಕ್ಕೆ ಬಂದವ್ರು ಅಡುಗೆ ಮಾಡ್ತಾರೆ.
ಈ ಹೊಲ್ಕಲ್ ಬಿಡ್ಕೊಂಡು ನಾವೇ ತಂದು ಹಾಕಿದ್ವು ಊರಿಂದ.
ಹಾ, ಯಾರು ಎತ್ಕೊಂಬಂದ್ರಿ ಹೆಗಲ ಮೇಲೆ?
ಇದು ತಾಗಡಿಗೆ ಹಾಕೊಂಬಂದು.
ಟ್ಯಾಕ್ಟ್ರಲ್ಲಿ ಹಾಕೊಂಬಂದಿರೋದು.
ಟ್ರಾಕ್ಟರ್ ಗೊತ್ತಲ್ಲ, ಅದೇಳು ಇಲ್ಲಿಗೆ.
ಹಾಂ, ಇದು ನುಗ್ಗಿ
ಹ್ಮ್,
ಓ, ಇಲ್ಲಿ ಗಂಟ ಬಂದೈತಲ್ಲ ಟ್ರ್ಯಾಕ್ಟರ್.
ಅದು ದೇವಸ್ಥಾನಕ್ಕೆ ಹೋಗ್ತದೆ.
ಈ ಥರ ನೋಡಿದ್ರೆ ಅದು ಪಾಚಿ ಅಥವಾ ಇದು ಕೊಳಚೆ ಅನ್ನೋ ಥರನೇ ತಲೆಗೆ ಬರುತ್ತೆ.
ಕೊಳಚೆ ಎಲ್ಲ ದೇವ್ರದ್ದು ಮಾಡ್ಬೇಕು.
ಇಲ್ಲಿಂದ ಹರ್ಕೊಂಡ್ ಬರ್ತೀವಿ, ಇಲ್ಲಿಂದನೇ ಹರ್ಕೊಂಡ್ ಬರುತ್ತೆ ಅನ್ಸುತ್ತೆ.
ಹ್ಮ್
ಇಲ್ಲಿ ಬರ್ತದೆ.
ಹಾಂ,
ಇಲ್ಲಿಂದಾನೇ ನೀರೆಲ್ಲ ಹರ್ಕೋತಾರೆ.
ಇಲ್ಲಿ ಬೆಳಕು ನೀರದೇ ಅಂದ್ರೆ ಎಲ್ಲಿ ಉತ್ಪತ್ತಿ ಆಗೈತೆ ನೀರು?
ಅಲ್ಲಿ ನೀನು ದಾರಿ ಮಾಡಿದ್ರಲ್ಲ, ನಾವು ಅಲ್ಲಿ ಇದಕ್ಕೆ ಹೋಗಿದ್ದು ಗೊತ್ತಾರೆ ಟಾಯ್ಲೆಟ್ಗೆ ಅಂತ, ಅಲ್ಲಿ ಅಲ್ಲಿಗೆ ಹೋಗುತ್ತಾ ನೀರಿದು?
ಎನಿ ಟೈಮ್ ನೀರು ಬರುತ್ತೆ ಇಲ್ಲಿ. ಹ್ಞೂ, ಅಲ್ಲೆಲ್ಲ ಬರಲ್ಲ,
ಹಾಂ, ಅಲ್ಲಿಗೆ ಹೋಗಲ್ವಾ?
ಕಾಡಲ್ಲೇ ಹರ್ಕೊಂಡು ಹೋಗುತ್ತೆ. ಎಲ್ಲ ಹೋಗ್ತಿರುತ್ತೋ ಗೊತ್ತಿಲ್ಲ.
ಅಲ್ಲಿ ಹೋಗ್ತದೆ ಬರೋಕ್ಕೆ
ಜಾಸ್ತಿ ಆದ್ರೆ
ವರ್ತಿ ಅಂತಾರೆ ಇದನ್ನ.
ವಸ್ತಿ
ಬೆಳಕು
ವರ್ತಿ,
ವರ್ತಿ ವರ್ತಿ
ವರ್ತಿ
ದೇವ್ರ ವರ್ತಿ, ಬೆಲ್ದೊರ್ತಿ.
ಬಲ್ವರ್ತಿ.
ಎತ್ತಾಗ ಮಗ.
ಈ ಅಲ್ಲಿ ಬತ್ತೈತಾ?
ಹಾಂ, ಇಲ್ಲೇ ಬರೋದು.
ಹ್ಮ್ ಒಂಚೂರು ತಿನ್ನೋದು ಅದು ಮಾಡ್ಬೇಕು.
ಎತ್ಬೇಕು ಇನ್ನು ನೀರು.
ಅಲ್ಲಿಂದ
ಬತ್ತದ ಕಣ ಎಲ್ಲದಕ್ಕೆ. ಹ್ಮ್
ಅಲ್ಲಿ ನೋಡಿ, ಎಷ್ಟೆಷ್ಟು ಚಿಕ್ಕ ಚಿಕ್ಕ ಕಿಂಡಿ, ಅದರಿಂದ ನೀರು ಬರ್ತೈತಲ್ಲ. ಹ್ಞೂ ಕಣ, ಬರ್ತೈತೆ, ಕಾಣಿಸ್ತೈತೆ ಫ್ಲೋ. ನಿನ್ ಕೈ ಹತ್ತು ಕಾಣಿಸ್ತೈತೆ,
ಏ ಹ್ಞೂ ಗುರು, ನೋಡಿ ಬಾ ಎಷ್ಟು
ಕಾಣಿಸ್ತೈತೆ ನಿನ್ನ ಕೈ ಹತ್ತು.
ಇದು ಒಂದು ನಿಮಿಷ ಕ್ಲೀನ್ ಮಾಡ್ತೀನಿ. ನೋ ಬರೋದು ಗೊತ್ತಾಗ್ಬಿಡ್ತದೆ.
ಬರ ಇಲ್ಲಿ, ಕೊನೆಗೂ ಇಲ್ಲಿ ನೀರು ಬರ್ತೈತೆ
ನೋಡಿ ಬಾ,
ಹೌದು, ಎಷ್ಟು ಚೆನ್ನಾಗಿ ಬರ್ತೈತೆ, ಎಷ್ಟು ಕ್ಲಿಯರ್ ಇದೆ ಅದು ವಾಟರ್,
ನ್ಯಾಚುರಲ್ ನ್ಯಾಚುರಲ್ ತೋರ್ಸು ನೀಟಾಗ್ಲೇ.
ನೋಡು ಹೇಮಂತ್. ಯಪ್ಪ ಯಪ್ಪ ಯಪ್ಪ,
ಎಷ್ಟು ಕ್ಲಿಯರ್ ಆಗಿದೆ ಅದು ವಾಟರ್.
ನೋಡ್ರ ಬಾವ, ಇದು
ನೋಡು
ಹೆಂಗೊಳೆ ನಲ್ಲಿ ನೀರು ಹೋಗುತ್ತಲ್ಲ.
ನೋಡು ಗುರು.
ಅಲ್ಲ, ಎಷ್ಟು ಕ್ಲಿಯರ್ ಆಗಿದೆ
ನೋಡಿ.
ಹಾ,
ನೋಡೋದು ನೀರು.
ಹಾಂ,
ನಾವು ಅಂತೀವಿ ಆನೆಗಳು ಏನ್ ಮಾಡ್ತಾವೆ ನೀರಿಗೆ ಅಂತ.
ಇವಾಗ ಬಂದವ್ರು ಏನ ಏನ್ ಅನ್ಕೊಂತ ಇದ್ರಲ್ಲೋ, ಇಲ್ಲಿ ಕೊಳಚೆ ನಿಂತೈತೆ
ಅಲ್ಲ,
ಏ
ಅಂದ್ಬಿಟ್ಟು ಹೊಟ್ಟೋಗ್ಬಿಟ್ರು
ಬಂಡೆಲ್ಲಿ
ಜಾಗ ಕೊಡ್ತದೆ ಮಗ.
ಅವರು.
ಗೊತ್ತು, ಎಲ್ಲರಿಗೂ ಗೊತ್ತು.
ಹಾ ಗೊತ್ತು, ಅಂದ್ರೆ ಬೇರೆಯವ್ರು ಯಾರು ಬಂದ್ರೆ
ಅಲ್ಲ ಗುರು, ಬಂಡೆಲ್ಲಿ ನೀರ್ ಬತ್ತೈತಲ್ಲ ಗುರು.
ಹಾಂ, ಇಲ್ಲಿ ನಿಂತ್ಕೊಂಡಿದ್ರೆ ಚೆನ್ನಾಗಿ ಕಾಣ್ತೀವಿ ಇವಾಗ.
ಇಲ್ಲಿ ಇಟ್ಕೊಳ್ಳಿ ಬಾವ, ಅಲ್ಲಿಂದ ಬರ್ತಾ ನೀಟಾಗಿ
ಎಷ್ಟು ನೀಟಾಗಿ ಬರ್ತೈತೆ ನೀರ್, ಎಷ್ಟು ಕ್ಲಿಯರ್ ಆಗಿದೆ ಅದು.
ಸಕ್ಕದ ಬತ್ತೈತೆ.
ಈ ಗಿಡ ಮರದ್ದೆಲ್ಲ
ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ
ಹೌದು ಹೌದು,
ಧೂಳೆಲ್ಲ ಬಿದ್ದು ಹಂಗಾಗಿರುತ್ತೆ ಅಷ್ಟೇ ನೀರು.
ಈ ಡೈಲಿ ಯಾರು ಬಂದು ಕ್ಲೀನ್ ಮಾಡ್ತಾರೆ? ಅದಕ್ಕೆ ಪಾಚಿ ಕಟ್ಕೊಂಡಿದ್ದೆ ಅಷ್ಟೇ.
ಹಾಂ,
ಎನಿ ಟೈಮ್ ಬರ್ತಾರೆ ಅಂತ ನೀರು.
ನಿಮ್ಗೆ ಅದು ತೋರ್ಸ್ಬೇಕು ಅಂತ ಎರ್ಚ ಎರ್ಚಿದ್ದು ಇವಾಗ.
ಕುಡಿಯಕ್ಕಂತೂ ಸಕ್ಕದಾಗಿರುತ್ತೆ ನೀರು.
ಹಾಂ, ಅದೆಲ್ಲ ಕ್ಲೀನ್ ತೊಳೆದ್ಬಿಟ್ಟು ಎರ್ಚ್ಬಿಟ್ರೆ ಕ್ಲೀನಾಗಿ
ಕೊನೆಗೂ ಸಿಕ್ತಪ್ಪ ಅರ್ಜುನ ಬಾಣ
ಒಂದ್ ಚಿಕ್ಕ ಬಾಟಲ್ ಎತ್ಕೊಬರಕಿತ್ತು ನಾವು.
ಬಂದ್ಬಿಡ್ತದೆ.
ಹೊಡೆದಿರೋ ಅಂಥದ್ದು ನೀರು ಬರ್ತಾ ಇರೋದನ್ನ ಕೊನೆಗೂ ನೋಡಿದ್ವಿ.
ಟೇಸ್ಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ ನೀರು.
ನೋಡಪ್ಪ ಜಲ ಹೆಂಗ್ ಬತ್ತೈತೆ.
ಎಲ್ಲಿ
ಹೊರ್ಗಡೆ ಇದೆ ಹೆಂಗಸು ಬಂದು ಮುಟ್ಕೊಂಡಿದ್ಕೆ ನೀರು ಬೆಳಕರೆ ತಿಂದು ಪ್ರತಿಯೊಂದು ನೀರು ಸುಂಡೈತಲ್ಲ.
ಹಾಂ ಹಾಂ ಹಾಂ,
ನೀರು ಬರೋದು ನಿಂತೋಯ್ತು ಅಂತ
ಓಹೋ, ಆಮೇಲೆ
ಆಮೇಲೆ ತಮಡಪ್ಪನ ಕರ್ಕೊಬಂದು ಪೂಜೆ ಮಾಡಿದ ಮೇಲೆ ನೀರು ಬಂದ್ಬಿಡ್ತು.
ಬಾ ಬಾ ಬಾ, ಏನು ಗುರು, ನೋಡೋಣ ನೀರು ಟೇಸ್ಟ್ ಮಾಡ್ಬಿಟ್ಟು ನೋಡೋಣ. ಏನು ಗುರು ಪ್ರಾಮಿಸಾಗಿ ಸಕ್ಕದಾಯ್ತಲ್ಲ,
ಶಿವ್ ಕೊಡು.
ಸಕ್ಕದಾಯ್ತು. ಹಾ ಹಾ ಹಾ,
ಇದೆಲ್ಲ ನಿಮ್ಗಳಿಗೆ ಎರ್ಚ್ಬಿಟ್ಟಿದ್ರೆ ಅಲ್ಲಿಗೆ ಬಂದ್ಬಿಡು ನೀರು ಫುಲ್ಲಾಗಿ. ನಿಮ್ಗೆ ನಾವು ಅತ್ತೆ ಬರೋ ತುಂಬ ಹೋಯ್ತದೆ.
ತುಂಬಾ ಗೊತ್ತಾಯ್ತು.
ಎಷ್ಟು ಸ್ವೀಟ್ ಆಗೈತೆ ಗೊತ್ತಾ?
ಹ್ಮ್ ಚೆನ್ನಾಗಿದೆ
ಸಖತ್ತಾಯ್ತು.
ಹ್ಞೂ
ಟೆಸ್ಟ್ ಮಾಡ್ತೀನಾ?
ನೋಡಿ, ಎಷ್ಟು ಫಾಸ್ಟಾಗಿ ಇವಾಗ ಫ್ಲೋ ಚೆನ್ನಾಗಿದೆ, ಇವಾಗ ಫ್ಲೋ ಬರ್ತಾ ಇದೆ.
ಹ್ಞೂ ಕೊಡು ಶಿವ.
ಯಾವಾಗ ಕುಡ್ತೀನಾ?
ಹಾಂ ಕೊಡು.
ಸಖತ್ತಾಗೈತೆ, ಒಂಚೂರು ಸ್ಮೆಲ್ ಇಲ್ಲ.
ಚೆನ್ನಾಗಿತ್ತು ನೀರು.
ಯಾವಾಗ
ಎಲ್ಲಿದ್ರು ಬಿಡಲ್ಲ ನಾನು.
ನೋಡಪ್ಪ ಭಗವಂತ ಎಲ್ಲಿಂದ ಅಂತ ಕಂಡುಹಿಡಿಯೋಣ ಗುರು. ಬಂಡೆ ಫುಲ್ಲು ಸುತ್ತಲೂ ಬಂಡೆ. ಎಲ್ಲಿ ಬಂದು ಮಳೆ ನೀರು ಸ್ಟೋರ್ ಆಗೈತೋ ಏನೋ,
ಗಿಡದ ನೀರು ಬೇರೆ ಇಟ್ಕೊಂಡಿರುತ್ತಲ್ಲ ಶಿವು, ಮರದ ನೀರು,
ಆ ನೀರೆಲ್ಲ ಬಿಡುತ್ತಂತೆ.
ಇಲ್ಲಿ ನೀರು ಬರ್ತಾ ಇದೆ.
ಅದು ಮೋಸ್ಟ್ಲಿ ಇಲ್ಲಿಗೆ ಬೀಳುತ್ತೆ ಅನ್ಸುತ್ತೆ.
ಇವಾಗ ತಾನೇ ಹೋಗವಲ್ಲ ಹೇಮಂತ, ಪಾ ಹಿಂಗೆ ಹಿಂಗೆ ಅಪ್ಗತ್ಕೊಂಡು ಹೋಗವೆ.
ಹ್ಞೂ ಅಪ್ಪು ಹತ್ತ ಹತ್ತವೆ. ಈಗ ಬೆಳಗ್ಗೆ ಎತ್ತಿರವೆ ನಾವು.
ಬೆಳಗ್ಗೆ ಹೋಗಿರೋದು ಅದು ಮಾರ್ಕು.
ರಾತ್ರಿ
ಬಾ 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 ಬಾ, ದೇವಸ್ಥಾನದ ಹತ್ರ ಬಂದ್ಬಿಟ್ವಾ ಬಂದ್ಬಿಟ್ವಾ ದೇವಸ್ಥಾನದ ಹತ್ರ. ಶಿವ ಹಂಗು ಹಿಂಗು ಹಂಗು ಹಿಂಗು ದೇವಸ್ಥಾನ ರೀಚ್ ಆಗ್ಬಿಟ್ವಿ ನೋಡ್ರಿ.
ಹಾಂ ಬಾ, ಸಾಧಿಸ್ಬಿಟ್ವಿ.
ಇದ್ದೀವಿ ಹಂದಿಗಳು ತೋಡಿರೋವು.
ಹಂದಿಗಳು ತೋಡ್ರೋದು.
ಅದ್ಯಾಕೆ ಹಂಗೆ ತೋಡವು?
ಗೆಡ್ಡೆ ಏನೋ ಸಿಗ್ತದೆ ಅಂತ.
ಹಾಂ
ಹಾಂ, ಅದು ಅದು ನೆತ್ತಿಗೆ
ಏನು ಕಾಣಿಸ್ತಿದೆ ಅಲ್ಲಿ?
ಹಾಂ ಅದೇ
ನೆತ್ತಿಗೆ ಕಣ.
ಹಾಂ
ದೇವಸ್ಥಾನ ಸಿಕ್ತು.
ಕೊನೆಗೂ ದೇವಸ್ಥಾನ ಬಂದ್ವಿ. ದೇವಸ್ಥಾನದ ಹತ್ರ ಕಾಲಿಟ್ಟಿದ್ದ ಕ್ಷಣ ಖುಷಿ ಆಯಿತು. ಎಷ್ಟೋ ಕಿಲೋಮೀಟ್ರ್ ನಡ್ಕೊ ಬಂದಮೇಲೆ ನೋಡಿ ಇದೇ ದೇವಸ್ಥಾನ.
ಏನ
ನೋಡೋದಕ್ಕೆ ಇದು ಚಿಕ್ಕದಾಗೇ ಇರ್ಬೋದು, ಅದರ ಪವರ್ ಜಾಸ್ತಿ. ಬಿಡ್ರಪ್ಪ ಚಪ್ಪಲಿಗಳು ಬಿಡ್ರಿ.
ಅದನ್ನೇ ನಾವು.
ಅದು
ಹಾಂ ಕಾಲು ನೋವು ಅದು ಕ್ಯಾನ್ ಒಳಗಿತ್ತು,
ಹ್ಞೂ ಎಳ್ಕೊಂಡೈತೆ,
ಏ ಬಾಬಾ, ಹೆಂಗೆ ಜಾಗನೇ ಇಲ್ಲ.
ಕೆಳಗಡೆಯಿಂದ ಅದುಮ್ಕೊಂಡೋದೆ, ಎಳೆದ್ಬಿಟ್ಟೈತೆ.
ಮತ್ತೆ
ಆನೆ ತುಳಿದಿರೋದಲ್ಲ.
ಹಾಗೆ ತುಳಿದಿರೋದು
ಅಯ್ಯೋ
ನೋಡಿ. ಇದೆಲ್ಲ ಯಾವ್ದಾವೆ
ಬರಲ್ಲ
ಬೀಗ ಹಾಕ್ಲಿಕ್ಕೆ ಅಂತ ಬೀಗ ಹಾಕಿತ್ತು, ಬೀಗ ಆಗಲ್ಲ ಅದಕ್ಕೆ ಬಂದ್ಬಿಡ್ತದೆ.
ಹಾಂ
ಬಾ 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 ಬಾ.
ಸಿಕ್ತು.
ಸತತವಾಗಿ ಕಾಲ್ನಡಿಗೆಯಲ್ಲಿ ಕಾಡು ಮಧ್ಯದಲ್ಲಿ ಬಂದ್ವಿ.
ನೀವು ನಿಮ್ಮೂರು ಕಾಣಿಸಲ್ಲ ಅನ್ಸುತ್ತೆ ಇಲ್ಲಿ ಅಲ್ವಾ?
ಕೊನೆಗೂ ನಾವು ಮಾರಮ್ಮನವರ
ಹಾಂ
ಓಪನ್ ಆಯ್ತು ದೇವಸ್ಥಾನ.
ದೇವಸ್ಥಾನನ ದೇವಸ್ಥಾನ ಬಾಗಿಲು ಓಪನ್ ಆಯಿತು ನಮ್ಮ ಅದೃಷ್ಟಕ್ಕೆ.
ಓಪನ್ ಮಾಡಿದ್ರು.
ಈಗ ತಾಯಿ
ಏ ಅಸ್ಕ ತಿನ್ಬಿಟ್ಟು.
ಅದಾ?
ಮಾಂಸ ತಿನ್ಬಿಟ್ಟು ಹೋಗಂಗಿಲ್ಲ, ಶಿಕ್ಷೆ. ಇಲ್ಲೇ ಕೈ ಮುಗಿಬೇಕು.
ತಾಯಿ ಅಲ್ಲಿಂದ ಕರ್ಸ್ಕೊಂಡಿದ್ದಾರೆ.
ಓ, ನಮ್ಗೆ ಗೊತ್ತಿಲ್ಲ.
ಅದೇ ಮೂಲ ವಿಗ್ರಹ ಬಾವ, ಯಾವ್ದು ಹೇಳಿ?
ಹಾ,
ರೈಟ್ ಸೈಡು
ಓ, ಅದಾ?
ಅದು.
ಆ, ನೋಡಿ ಗಾಯ್ಸ್, ಇದು ಇಲ್ಲಿ ಕಾಣಿಸ್ತಿದೆ ನೋಡಿ, ಇದೇ ಮೂಲ ವಿಗ್ರಹ.
ಲಾಸ್ಟ್ ಅದೇ ಉತ್ಪತ್ತಿ ಆಗಿರೋದು.
ಅದ್ರ ಪಕ್ಕದಲ್ಲಿ ಇದು ಎಲ್ಲರೂ ನಮ್ಮ ಗ್ರಾಮಾಂತರ ಯಾರು ಮಂಚಗಾನಹಳ್ಳಿ ಅವರು ಇದ್ದಾರೆ, ಅವರು ಇದನ್ನ ಪ್ರತಿಷ್ಠಾಪಿಸಿರುವಂತ ವಿಗ್ರಹ.
ಉದ್ಭವ ಆಗಿರೋದು ಬಾವ. ಆ ಪಕ್ಕದಲ್ಲಿರೋದು ಉದ್ಭವ.
ಇದು ಇದು ಮೂ ಉದ್ಭವ ವಿಗ್ರಹವಾಗಿರುತ್ತೆ.
ಅದಾ?
ಹ್ಮ್
ಅದೇ ದೇವರು ಉತ್ಪತ್ತಿ ಆಗಿರೋದು, ಅದೇ ದೇವರು
ಆ, ಏನು ದೇವ್ರ ಹೆಸರು?
ಮಾರಮ್ಮ.
ಸುಖಬೆಟ್ಟದ ಮಾರಮ್ಮ.
ಮಾರಮ್ಮ ದೇವ್ರು, ಸುಕ್ಕಬೆಟ್ಟದ ಮಾರಮ್ಮ.
ಸ್ವಲ್ಪ ಬೆಟ್ಟದ ಮಾರಮ್ಮ.
ಇಲ್ಲಿ ಒಂದು ಸ್ಟೋರಿ ಇದೆ, ಏನ್ ಗೊತ್ತಾ? ಸುಕ್ಕಬೆಟ್ಟದ ಮಾರಮ್ಮ ಅಂದ್ರೆ ಇಲ್ಲಿ ನನಗೆ ಗೊತ್ತಿರೋ ಸ್ಟೋರಿ ನಾನು ಆಮೇಲೆ ಹೇಳ್ತೀನಿ, ಇವ್ರು ಒಂದು ಸ್ವಲ್ಪ ಹೇಳ್ತಾರೆ ನಮ್ಮ ಮಾವರು, ಕೇಳ್ರಿ. ಹೇಳಿ, ಏನು ಸುಕ್ಕುಬೆಟ್ಟದ ಮಾರಮ್ಮನ ಕತೆ?
ಹೇಳ್ಬಿಡಪ್ಪ, ನಾನು ಮರ್ತೆ ಕೂತೀನಿ.
ಇಲ್ಲ, ಸುಕ್ಕಬೆಟ್ಟದ ಮಾರಮ್ಮ ಅಂದ್ರೆ ನೋಡಿ, ನಾವಿವಾಗ ನಿಂತಿರೋಂಥ ಜಾಗದಲ್ಲಿ ಆ, ಅರ್ಜುನ, ಭೀಮ, ನಕುಲ, ಸಹದೇವ, ದ್ರೌಪದಿ, ಕುಂತಿ ಮಾತೆ. ಕುಂತಿ ಮಾತೆ ಇಲ್ಲಿ ಬಂದಾಗ ಸೊಕ್ಕು ಬಂದು ಬೀಳ್ತಾರೆ. ಅಂದರೆ ಇದು ಹಳೆ ಪದ. ಸೊಕ್ಕು ಬಂದು ಬೀಳೋದು ಅಂದರೆ ಅವರಿಗೆ ಜ್ಞಾನ ತಪ್ಪಿ ಬಿದ್ದೋಗ್ತಾರೆ. ಆಗ ನೀರಿನ ಅವಶ್ಯಕತೆ ಇರುತ್ತೆ. ಆಗ ಸುತ್ತಮುತ್ತ ಜಾಗದಲ್ಲಿ ಹುಡುಕ್ತಾರೆ. ನೀರು ಸಿಗದೇ ಇದ್ದಾಗ ನಿಮಗೆ ಕೆಳಗಡೆ ನಾನು ತೋರಿಸಿದ್ನಲ್ಲ, ಆ ಜಾಗದಲ್ಲಿ ಹೋಗಿ ಅರ್ಜುನ ಬಾಣದಿಂದ ಹೊಡಿತಾನೆ. ಬಾಣದಿಂದ ಹೊಡೆದಾಗ ಅಲ್ಲಿ ಬಂಡೆ ಮಧ್ಯದಲ್ಲಿ ನೀರು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ನೀರು ಬಂದಂಥ ನೀರನ್ನ ಕುಂತಿ ಮಾತೆಗೆ ಆ, ಕುಡಿಸ್ತಾರೆ. ಕುಡಿಸಿದ ತಕ್ಷಣ ತಾಯಿ ಎಚ್ಚರ ಆಗ್ತಾರೆ. ಎಚ್ಚರ ಆಗಿ ಹೇಳ್ತಾರೆ, ಇವತ್ತಿನಿಂದ ಆ, ನಾನು ಇಲ್ಲಿ ಬಿದ್ದಂಥ ಜಾಗನೇ ಸೊಕ್ಕು ಆ, ಸೊಕ್ಕು ಬಂದು ಬಿದ್ದಿದ್ರಿಂದ ಆ, ಸೊಕ್ಕು ಬೆಟ್ಟ ಅಂತ ಅಲ್ಲಿಗೆ ಫೇಮಸ್ ಆಗುತ್ತೆ. ಅಂದರೆ ಅಲ್ಲಿಗೆ ಹೆಸರಾಸ ಹೆಸರುವಾಸಿ ಆಗುತ್ತೆ. ಅದಕ್ಕೆ ಸೊಕ್ಕು ಬೆಟ್ಟದ ಮಾರಮ್ಮ ಅಂತ ಹೇಳ್ತಾರೆ ಇಲ್ಲಿನ ಹಳ್ಳಿ ಜನಗಳು. ನಾನು ಸುಕ್ಕು ಬಂದು ಬಿದ್ದ ಜಾಗ ಸುಕ್ಕು ಮಾರಮ್ಮ, ಸುಕ್ಕು ಬೆಟ್ಟದ ಮಾರಮ್ಮ ಅಂತ ಇಲ್ಲಿ ಹೆಸರಾಗುತ್ತೆ.
ಸೊಕ್ಕು ಬೆಟ್ಟದ ಮಾರಮ್ಮ.
ಅದೇ ಮಾರಮ್ಮ ತಾಯಿನೇ ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಆದರೆ ಒರಿಜಿನಲ್ ವಿಗ್ರಹ ಪಕ್ಕದಲ್ಲಿ ಇದೆಯಲ್ಲ, ಅದು ಉದ್ಭವ ವಿಗ್ರಹ. ಅದ್ರ ಪಕ್ಕದಲ್ಲಿರೋ ವಿಗ್ರಹ ಇಲ್ಲಿ ಗ್ರಾಮಸ್ಥರು ಮಾಡಿರುವಂಥದ್ದು. ವರ್ಷಕ್ಕೆ ಒಂದು ಸಾರಿ ಅಲ್ವಾ?
ನಾನು ಇವತ್ತು ಆಫೀಸಲ್ಲಿ ಇರಲಿಲ್ಲ. ನಾನು
ವರ್ಷಕ್ಕೆ ಒಂದ್ಸಲಿ.
ವಾ ಹದಿನೈದು ತಿಂಗಳಿಗೆ ಬರ್ತಾ ಇರ್ತೀವಿ.
ನಿಮಗೆ ನಾಳೆನೇ ಸಿಕ್ಕೋದು ಮಾರ್ನಿಂಗು. ನಾನು ಹೊರಗಡೆ ಬಂದಿದ್ದೆ
ಆದರೆ ಜಾತ್ರೆ ನಡೆಯೋದು
ಹಾ, ಜಾತ್ರೆ.
ಊರಿಗೆ. ಸೊ ನಿಮಗೆ ನಾನು
ಅದು ಮೂರು
ಮೂರು
ಮಾರ್ನಿಂಗ್
ವರ್ಷಕ್ಕೊಂದಪ್ಪ ಜಾತ್ರೆ.
ವರ್ಷಕ್ಕೊಂದ್ಸಲಿ ಜಾತ್ರೆ ನಡೀತಾ ಇರುತ್ತೆ ಇಲ್ಲಿ ಮಾರಮ್ಮನ ಜಾತ್ರೆ.
ಕಾಲ್ ಮಾಡಲಾ ನಾಳೆ? ಹಾಂ, ಹೌದು ಹೌದು.
ತುಂಬ ಭರ್ಜರಿ, ದೊಡ್ಡ ಭರ್ಜರಿ ಜಾತ್ರೆ ನಡೆಯುತ್ತಲ್ಲಿ.
ಇಲ್ಲ ಇಲ್ಲ ಇಲ್ಲ, ಪೇಮೆಂಟ್ ಅದು ಆ ಥರ ಇಲ್ಲ.
ನಾನು ಬಂದಿದ್ದೀನಿ ಮಾರಮ್ಮನ ಜಾತ್ರೆಗೆ.
ಸೊ ಇಲ್ಲ ಇಲ್ಲ, ಟ್ಯೂಸ್ಡೇನೆ.
ಕೆಲವೊಂದು ವೀಡಿಯೋಗಳನ್ನ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ ನೋಡಿ.
ನಾನು ಟ್ಯೂಸ್ಡೇ ನಿಮಗೆ ಅಪ್ಡೇಟ್ ಮಾಡಿದ್ರೆ ಮೋಸ್ಟ್ ಪ್ರಾಬ್ಲಿ ನಿಮಗೆ ಮೋಸ್ಟ್ ಪ್ರಾಬ್ಲಿ ಇವತ್ತು ಆಗ್ಬೋದು. ಮೋಸ್ಟ್ ಪ್ರಾಬ್ಲಿ ಇವತ್ತೇ ಆಗ್ಬೋದು.
ಇದು ದೇವಸ್ಥಾನದಲ್ಲಿ ಪಕ್ಕದಲ್ಲೇ ಇರುವಂಥದ್ದು ಕಾಡು ನೆಲ್ಲಿಕಾಯಿ.
ಮಿಸ್ ಆಯಿತು ಅಂದರೆ ವೆಡ್ನೆಸ್ಡೇ ಆಗುತ್ತೆ.
ಕಾಡು ನೆಲ್ಲಿಕಾಯಿ ನೋಡಿ, ರಾಶಿಗಟ್ಟಲೆ, ಒಂದಲ್ಲ ಎರಡಲ್ಲ ರಾಶಿಗಟ್ಟಲೆ ಐತೆ. ಇದು ಒಂದೇ ಮರ ಅಲ್ಲ, ಸುಮಾರು ಬರ್ತಾ ಬರ್ತಾ ಬೇಜಾನ್ ಮರಗಳು ನೋಡಿದ್ವಿ ನೋಡಿ.
ತೊಗೊಂಡು
ಇದೆಲ್ಲ ಮಾಡಬೇಕು, ಸುಮ್ಮನೆ ಮನೇಲಿ ಕೂತ್ಕೊಂಡು ಏನೋ ಒಂದು ಕಾಲ ಕಳೆಯೋದಲ್ಲ.
ಅಥವಾ ನಾಳೆ.
ಅವಾಗವಾಗ ಈ ಥರದ್ದು ಒಳಗಡೆ ಕಾಡಲ್ಲಿರುವಂಥ ದೇವಸ್ಥಾನಗಳಿಗೆ ನಾವು ಬರಬೇಕಾದ್ರೆ ಯಾವುದೇ ಥರದ್ದೇನು ಪ್ರಾಣಿಗಳನ್ನ ನೋಡಲಿಲ್ಲ, ಕಾಡು ಪ್ರಾಣಿಗಳು ನಾವು.
ನೋಡಿ ಇದು ಮುಚ್ಬೇಕಲ್ಲ ಇದೆಲ್ಲ.
ಚೆನ್ನಾಗಿತ್ತು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು ಮಂಚಕನಹಳ್ಳಿ ಕಾಡು. ಈಗ ನೆಕ್ಸ್ಟ್ ನಾವು ಇಲ್ಲೇ ಮೇಲ್ಗಡೆ ದೇವಸ್ಥಾನ ನೋಡಿದೆ. ಈ ದೇವಸ್ಥಾನದಿಂದ ಮೇಲೆ ಹೋದರೆ ಎಲ್ಲ ನೋಡ್ಬೋದು, ಅಂದರೆ ಲಾಸ್ಟ್ ಪಾಯಿಂಟ್ ವ್ಯೂ ಎಲ್ಲ ಕಾಣಿಸುತ್ತೆ ಅಂತಂದರು ಅಂತ ಅದಕ್ಕೆ ಹೋಗ್ತಾ ಇದ್ದೀವಿ.
ಸಂಗುಮ
ಇವ್ನು ನಮ್ಮ ಹೇಮಂತ ಹೇಳ್ತಾನೆ, ಅಲ್ಲಿ ಮೇಲಿಂದ ನಿಂತ್ಕೊಂಡ್ರೆ ನನ್ನ ಫ್ರೆಂಡ್ ನಿಲ್ಸಿರೋ ಗಾಡಿ ಎಲ್ಲ ಕಾಣಿಸುತ್ತೆ ಅಂತ.
ಸುಮ್ಮನೆ
ಅಲ್ಲಿಂದ
ಶಿವು, ಇಲ್ಲಿ ಜಾಸ್ತಿ ಹಾವುಗಳೆಲ್ಲ ಯಾವುದು ನಿಮ್ಗೆ ಕಾಣಿಸಲ್ಲ ಅಲ್ಲ?
ಇಲ್ಲಿ ಸ್ನಾನ ದಾರಿ ಕಾಣಿಸುತ್ತಲ್ಲ.
ಅಲ್ಲ, ನೀವು ಯಾವತ್ತೂ ನೋಡಿಲ್ಲ ಹಾವುಗಳು?
ಓಡು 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 ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಓಡು ಕಾಡು. ಓಡು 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 ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಕೊನೆಗೂ ಬೆಟ್ಟದ ತುದಿ ತುತ್ತ ತುದಿಗೆ ಬಂದ್ಬಿಟ್ವಿ. ತುದಿ ಅಂದರೆ ಸಣ್ಣ ಪುಟ್ಟ ತುದಿ ಎಲ್ಲ, ಫುಲ್ಲು ತುದಿ.
ಈ ಕಡೆ ಈ ಕಡೆ ಒಂದು ಇದು ವಾಟರ್ ಪಾಯಿಂಟ್ ಎಲ್ಲ ಕಾಣಿಸ್ತಿದೆ.
ಅಮ್ಮ ಅಬ್ಬಾ ಅಬ್ಬಾ.
ನೋಡಿ ಒಳೆ
ವಾ, ಇಲ್ಲಿ ಬನ್ನಿ, ವಾಟರ್ ಪಾಯಿಂಟ್ ಎಲ್ಲ ಕಾಣ್ತದೆ.
ನೀವು ಬಂದೇ ಇಲ್ಲ, ಬಂದಿದ್ದೀನಿ ಬಂದಿದ್ದೀನಿ ಅಂತೆಲ್ಲ ಶಿವು, ಈಗ ಎಂತ ಬಂದೇ ಇಲ್ಲ ನೀನು.
ನೋಡಿ, ಕನಕಪುರ ಬೆಂಗಳೂರು ಈ ಕಡೆ ಹಂಗೆ.
ಅಂದರೆ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಕಾಣಿಸ್ತೈತೆ
ಯಾರು ಬೇಕಾದ್ರೆ
ಕಾಣಿಸೈತಾ?
ನೋಡಿ ಗಾಯ್ಸ್, ಕಾಣಿಸ್ತಾ ಇದೆ ಇಲ್ಲಿ. ಯಾವ್ದು ಇದು? ಸಂಗಮನ?
ಮುತ್ತ ಇಲ್ಲ, ಮುತ್ತತ್ತಿ ಅದು, ಮುತ್ತತ್ತಿ ನೀರು.
ಮುತ್ತತ್ತಿ,
ಏಯ್,
ಇದು ಸಂಗಮ ಇಲ್ಲಿ ಕಾಣ್ತದೆ, ಅಲ್ಲಿ ಆ ಕಡೆ ಹೋಗ್ಬೇಕಂತೆ.
ಮುತ್ತತ್ತಿ ಕಾವೇರಿ.
ನಾನು ಬಂದಿದ್ದೆ
ಅವತ್ತು ಬಂದಿದ್ದಾಗ ಬಾವ ದೊಡ್ಡಪ್ಪ ನಾವು ಮುತ್ತತ್ತಿ ಫಾರೆಸ್ಟ್ ಎಲ್ಲ ಇಲ್ಲ ಇತ್ತಲ್ಲ, ಅಲ್ಗೋಗಿದ್ವಾ?
ಶಿವು, ನಾನು ಬರೋಕ್ಕಾಗಲ್ಲ,
ಈ ಬೆಟ್ಟ ತಿಂತ ಕಣ ಇದು ಇದು ಮಡವಾಳ,
ಆಗುತ್ತೆ ಇಲ್ಲಿ
ಹಾ,
ಇದೇ ದೇವ್ರ ಬೆಟ್ಟ,
ಹಂಗಿಂದ ಹೋಗ್ಬೋದು.
ದೇವ್ರ ಬೆಟ್ಟ ಅದು.
ಅಷ್ಟೇನಾ ಇನ್ನು ಹೋಗೋದಾ?
ಹೋಗುವ ಇನ್ನೂ ನೋಡು, ಅದು ಗಂಟೆ ನೂರು ರೂಪಾಯಿ ಇನ್ನೂ ಅದು ಹೇಗೆ ಹೋಗು.
ಹಂಗೆ ಹೇಳಿಬೋದಲ್ವಾ?
ಬ ಬ ಬ ಘನವಾದ ಕಾಡಪ್ಪು.
ದಾರಿ ದಾರಿ ಕೊಟ್ಟು ದಾರಿ ಕೊಟ್ಟು ದಾರಿ ಕೊಟ್ಟರೆ ದಾರಿ ಕೊಟ್ಟು
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್.
ಹಿಂಗೆ ಬಾರಲ್ಲ, ಹಿಂಗೆ ಹೋಗುವ.
ಜೈ ಶ್ರೀರಾಮ್.
ಓಡು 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 ಮುಂದೆ ನುಗ್ಗಿ ಓಡು, ಕಾಡು.
ಮೇಡು ಸುತ್ತಿ ನೋಡು, ವೈರಿ ಓಡು ಕಾಡು. ಓಡು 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 ಓಡು, ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಬರುತ್ತೆ.
ನೀವು ತೆಗೆದುಕೊಡ್ರಿ.
ಹೇ ಹೇ ಏನ್ ಸಿಗಲ್ಲ ಈಗ.
ಇಲ್ಲ.
ಕೊಡಲ್ ಕೊಡಲ್ ಒಂದೇ ಒಂದು ನಿಮಿಷ
ನನ್ನ ಫೋಟೋ ತೆಗಿಲ್ಲ.
ಓಡು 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 ಓಡು, ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಓಡು ಕಾಡು. ಓಡು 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 ಓಡು, ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಏನು ಅಷ್ಟಾಗಲ್ಲ. ಅಯ್ಯಯ್ಯಪ್ಪ, ಏನ್ ಗುರು ಇದು?
ಓಡು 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 ಓಡು, ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಓಡು ಕಾಡು. ಓಡು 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 ಓಡು, ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ಅವ್ರು ಕರ್ಕೊ ಬರೋದಕ್ಕೆ ಹಾಗೆ ಹೋಯ್ತದೆ ಇಲ್ಲಿ.
ಬತ್ ಮುಳುಗೋಯ್ತದೆ
ಎಷ್ಟು ತಣ್ಣ ಕಾಣಿಸ್ತಾ ಇದೆ.
ನೋಡಲ್ಲಿ, ಊರ್ ಕಾಣಿಸ್ತೈತ್ ನೋಡಲ್ಲಿ.
ಯಾವ ಎ ಸಿ ಗಾಳಿ ಬಂದತ್ತು ಇದ್ರ ಮುಂದೆ. ನಮ್ಮ ಮನೆ ಕಟ್ಕೊಂಡು
ಇರೋಕ್ಕಾಗಲ್ತು, ಇರೋಕ್ಕಾಗಲ್ತು.
ಅದೇ ತಟ್ಕೊಡು, ಅದೇ ತಟ್ಕೊಡು, ಅದೇ ಅಲ್ಲಿ ದೇಶ ಭಾರತ ಬಟಕ್ ಬರೆಯಾಗೋಯ್ತು.
ಹ್ಮ್ ಓಕೆ.
ಮುತ್ತತ್ತಿ ಇಲ್ಲ ಆಯ್ತಾ?
ಅವ್ನ ಫೋಟೋ ತೆಗಿರಪ್ಪ.
ಹ್ಮ್
ಮುತ್ತತ್ತಿ ಇಲ್ಲಿ ಇದೆ.
ಅಲ್ಲಿ ಅದು ಕಣ, ಅಲ್ಲಿ ಇದು ಅಲ್ಲಿ ಕಾಣ್ತದ ನೋಡಲ್ಲಿ.
ಇದು ಯಾವ ಕಾಡಲ್ಲಿ ಇವಾಗ ನಾವಿರೋದು? ನಾವಿರೋದು ಯಾವ ಕಾಡು? ಹಾ, ಚೊಕ್ಕಬೆಟ್ಟ ಕಾಡು.
ಉತ್ತತ್ತಿ ಅಲ್ಲಿ ಕಾಣ್ತದ ನೋಡು.
ಯಾವ
ಬಡವಾಳ ಇದು ಎಲ್ಲ ಬಡವಾಳ.
ಅದೆಲ್ಲ ಮಡಿವಾಳ ಗಾಯ್ಸ್. ನಾವು ನಿಂತಿರೋದು ಚೊಕ್ಕಬೆಟ್ಟ ಕಾಡು. ತುತ್ತ ತುದೀಲಿ ನಿಂತ್ಕೊಂಡಿದೀವಿ ಕಾಡಿನ ಮಧ್ಯದಲ್ಲಿ, ಮೇಲ್ಗಡೆ ಬೆಟ್ಟದಲ್ಲಿ.
ಆ ಕಡೆ ಇನ್ನೊಂದು ನದಿ ಕಾಣಿಸ್ತೈತೆ ನೋಡೋದು. ಅಲ್ಲಿ ಕಾಣಿಸ್ತೈತಾ?
ಹಾ
ವಾಟರ್ ವಾಟರ್
ಕಣೋ, ಎಷ್ಟು ಬೆಟ್ಟನು ಸ್ವಾಮಿ. ಏಳು ಮಲೆ ಎಪ್ಪತ್ತೇಳು ಮಲೆ ಇಲ್ಲೇ ಕಾಣಿಸ್ತೈತಲ್ಲ ಗುರು. Okay, let's go let's go, ಹೋಗೋಣ ನಡೀರಿ. ಬಂದಂಗೆ ಹುಷಾರಾಗಿ ಮನೆ ಕಡೆ ತಲುಪ್ಬಿಡೋಣ. ನಿಧಾನ, ಕಾರೆ ಮುಳ್ಳುಗಳು.
ಬಿಡ ಕಚ್ಬಿಡ್ತದು. ಇದೇ ಸುಂಟ್ರು.
ಏ ಅಲ್ಲಿಡ್ಬಿಡ, ಕಾಲು ಮೇಲಿಡು.
ಹಾಂ ಬರುತ್ತೆ. ಮತ್ತೆ ಎಷ್ಟು ಇಲ್ಲಿ ನೋಡು, ಅದು ಮೊಗ್ಗು ನೋಡು ಹೆಂಗೈತೆ, ಒಳ್ಳೆ ಮೆಣಸಿನ್ಕಾಯಿ ಇದ್ದಂಗೆ ಐತೆ.
ಬರತ್ತೆ, ಇದೇನು ಕೆಮಿಕಲ್ಸ್ ಹಾಕಿ ಮೊಗ್ಗು ಮೊಗ್ಗು ನೋಡಿ ಹೆಂಗೈತೆ.
ಆಹಾ ಹಾ ಹಾಂ, ಮೆಣಸಿನ್ಕಾಯಿ ಇದ್ದಂಗೆ ಐತಲ್ಲ ಗುರು ಇದು.
ಅದು ಅರಳಿದ್ರೆ
ಇಷ್ಟಾಗಲ್ಲ ಅದಂಗೆ.
ಮೊಗ್ಗು ನೋಡಿ ಎಷ್ಟು ಚೆನ್ನಾಗೈತೆ.
ಹ್ಞೂ ಮೆಣಸಿನ್ಕಾಯಿ ಥರನೇ ಸೇಮ್ ಕಲರ್ ಬೇರೆ.
ಮೆಣಸಿಕಾಯಿ ಮೆಣಸಿಕಾಯಿ ಥರನೇ. ಕಾಡು ಮಲ್ಲೆ.
ಅಬ್ಬಾ ಏನೈತೆ ಗುರು ಕಾಡಿನ ಸೃಷ್ಟಿ, ಭಗವಂತನ ಸೃಷ್ಟಿ.
ನಾವು ನೇಚರ್ನ ನೋಡಿ ನಾವು ಏನೇನೋ ಮಾಡ್ಕೊಂಡ್ರೆ ಅಷ್ಟೇ, ನಾವಾಗ ನಾವೇನು ಸೃಷ್ಟಿಸಿಲ್ಲ. ಹಬ್ಬ ಆದರೆ ಏನು ಇದನ್ನ ಇದೊಂದು ಚಿಕ್ಕ ಚಿಕ್ಕ ಕಡ್ಡಿನ ಇಟ್ಕೊಂಡು ಇದನ್ನೇ ಮಾರ್ತಾರೆ ಹತ್ತು ಹತ್ತು ರೂಪಾಯಿ, ಹತ್ತು ರೂಪಾಯಿನ ಇನ್ನೂ ಜಾಸ್ತಿ.
ಹಾ ಮನಸ್ಸಿನ
ಬರೀ ಇದೊಂದು ಗಿಡಕ್ಕೆ ಎಷ್ಟು ಮಾಡ್ತಾರೆ ಚಿಕ್ಕದು.
ಹೌದು, ಅದು ಬರೀ ಕೊಂಬೆಗೆ ಒಂದು ಸುದ್ದ ಹೆಸ್ರಿಗೆ.
ಹ್ಞೂ
ಎತ್ಕೋ
ಓ, ಇದು ಇದ್ರದ್ದು ಮುಳ್ಳಂದಿದು ಮುಳ್ಳಂದಿದು ಮುಳ್ಳಂದಿದ್ ನೋಡವು ಶಿವು, ಮುಳ್ಳಂದಿದ್ ಮುಳ್ಳು.
ಮುಳ್ಳಂದಿ
ಏ ಸಿಕ್ತು, ಎತ್ಕೊಂಡೆ. ಮುಳ್ಳಂದಿದ್ದದು ಮುಳ್ಳು. ಹ್ಞೂ.
ಹಾ ಹೌದು.
ದಪ್ಪ ದಪ್ಪವೆ ನೋಡು, ಕಿತ್ಕೋ ಈಗ ಇಲ್ಲಿ ಬೇಕಾರೆ. ಚೀಲಕ್ಕೆ ಹಾಕೊಬಿಡು. ಈಗ ನಿಮಗೆ ಈಗ ರೂಟ್ ಹೆಂಗೆ ಗೊತ್ತಾಯ್ತದೆ? ನಮಗೆ ಗೊತ್ತಾಯ್ತಾನೆ ಇಲ್ಲ ಎಲ್ಲಿ ಹೆಂಗೆ ಹೋಗೋದು ಅಂತ, ಎಲ್ಲಿ ಬಂದ್ವಿ ಅನ್ನೋದು ಅರ್ಥ ಆಯ್ತಲ್ಲ, ಹೆಂಗೆ ಗೊತ್ತಾಯ್ತದೆ ನಿಮಗೆ?
ನೋಡಿ ಇಲ್ಲಿ ಹೋದ ನೋಡಿ ಇಲ್ಲಿ ಅಲ್ಲಿ ಅದೇ ನೀರಲ್ಲಿ ಇರೋದು ನೋಡಿ, ಇಲ್ಲಿ ಇಲ್ಲಿ ಇಲ್ಲೇ ಪಕ್ಕದಲ್ಲೇ ನೀರು.
ಹಾಂ, ಇವಾಗ ಅಲ್ಲಿ ನಾವು ನೀರು ನೋಡಿದ್ದಲ್ಲೈತೆ. ಆಗಳಪ್ಪ
ಇವಾಗ ಅಲ್ಲಿ ಬಂದು ದೇವಸ್ಥಾನಕ್ಕೆ ಹೋಗಿ ಬಳಸ್ಕೊಬಂದು
ಏನು ಶಿವ, ನಾವು ಬಂದಿದ್ದ ರೂಟೇ ಗೊತ್ತಾಯ್ತಾ ಇಲ್ಲ. ಈಗ ಈ ಕಾಡಿಂದ ನಾವು ಆಚೆ.
ಇವಾಗ ನೆಲ್ಲಿಕಾಯಿ ಬೇಕಂತ ಕಣ್ಮಗ ನೋಡು, ಆ ಮರದ ದಪ್ಪ ದಪ್ಪಗಿರ್ತವೆ.
ಕಿತ್ಕೊಡೆಯಾ?
ಅಯ್ಯೋ ಬರ್ರಪ್ಪ.
ಓಡು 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 ಮುಂದೆ ನುಗ್ಗಿ ಓಡು.